ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರ ಏಕಪೀಠ ಸದಸ್ಯದ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿಯ ಜನಗಣತಿಯನ್ನು ರಾಜ್ಯ ಸರ್ಕಾರ ನಡೆಸುತ್ತಿದ್ದು, ಇದರ ಅಡಿಯಲ್ಲಿ ಬರುವ ನೂರ ಒಂದು ಜಾತಿಗಳು ತಮ್ಮ ಜಾತಿ, ಮೂಲ ಜಾತಿಯನ್ನು ತಪ್ಪದೇ ನಮೂದಿಸಬೇಕು. ಕೋಲಾರ ಜಿಲ್ಲೆಯಲ್ಲಿ ಸದರಿ ಜನಗಣತಿಯು ಪ್ರಗತಿಯಲ್ಲಿದ್ದು, ಆನ್ಲೈನ್ ಮೂಲಕವೂ ನಮೂದಿಸಲು, ವರದಿ ಮಾಡುತ್ತಿರುವ ಸಿಬ್ಬಂದಿಯಿಂದ ನಮೂದಿಸಲು ಅವಕಾಶವಿದ್ದು, ತಪ್ಪದೇ ಜಿಲ್ಲೆಯ ಪ್ರತಿಯೊಬ್ಬರೂ ಈ ಐತಿಹಾಸಿಕ ಜನಗಣತಿಯಲ್ಲಿ ತಮ್ಮನ್ನು ತಾವು ನಮೂದಿಸಿಕೊಳ್ಳಬೇಕೆಂದು ಕೋಲಾರ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ರವರು ಮನವಿ ಮಾಡಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಗುರುವಾರ ಜಿಲ್ಲಾ ಮಟ್ಟದ ಜನಗಣತಿಯ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಯ ಸಭೆ ನಡೆಸಿದ ನಂತರ ಅವರು ಪತ್ರಕರ್ತರನ್ನುದ್ದೇಶಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿಗಳಾದ ಮಂಗಳಾ ಮೇಡಂ, ಜಿಲ್ಲಾ ಸಮಾಜ ಕಲ್ಯಾಣ ಜಂಟಿ ನಿರ್ದೇಶಕರಾದ ಎಂ ಶ್ರೀನಿವಾಸನ್, ಕೋಲಾರ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ಚನ್ನಬಸಪ್ಪ, ಕೆಜಿಎಫ್, ಶ್ರೀನಿವಾಸಪುರ, ಮುಳುಬಾಗಲು, ಮಾಲೂರು, ಬಂಗಾರಪೇಟೆ ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ನಾವು ಕೂಡ ಸರ್ಕಾರ ಇದ್ದಾಗ ನಮ್ಮ ಜವಾಬ್ದಾರಿ ಇದೆ. ಹಾಗಾಗಿಯೇ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಯಾರು ತಪ್ಪಿಸೋಕ್ಕಾಗೋದಿಲ್ಲ. ದಯವಿಟ್ಟು ಅರ್ಥ ಮಾಡಿ.
And everyone should do like this. ಅವ್ರಿಗೆ ಫಾರ್ಮೆಟ್ ಎಲ್ಲ ಫಾರ್ಮೆಟ್ ಹಾಕ್ಕೊಡಿ. ಪ್ರತಿಯೊಬ್ಬರು ಹಾಕ್ಬಿಟ್ಟು ಪಿ ಎಸ್ ವೈಸು ಯಾವ್ದ್ಯಾವ್ದು S C, non S C ಮುಗಿದಿದೆ ನೋಡಿಕೊಂಡು ಈಗ ರೆಡಿ ಮಾಡಿಬಿಟ್ಟು ಈ within one hour you should furnish the report to me. Report furnish ಮಾಡಿಬಿಟ್ಟು ಯಾರು Kolar and K G F and Bangarpet. ಬಂಗಾರಪೇಟೆಯಲ್ಲೂ ಕೂಡ ಐದು ಸಾವಿರದ ನಾನ್ನೂರ ಅರವತ್ಮೂರು ಎಸ್ ಸಿ ಕುಟುಂಬಗಳಿದೆ. ಅದಾದ ಮೇಲೆ ನೆಕ್ಸ್ಟು ನೀವು ವಾಪಸ್ ಮಧ್ಯಾಹ್ನ ಹೋದ್ಮೇಲೆ you continue with your survey and see that by twenty fourth it should be completed. ಈಗ ವಲಸೆ ಹೋಗಿದ್ದೀರಿ ಅಂತ ಹೇಳ್ತಾ ಇದ್ದೀರಿ ನೀವು. ಆ ಮನೆ ವಲಸೆ ಹೋಗಿದ್ದಾರೆ ಅಂತ ನೀವು ಹಾಕೋ ಬನ್ನಿ, ಅಥವಾ ಶಿಫ್ಟ್ ಆಗಿದೆ ಶಿಫ್ಟ್ ಆಗಿದೆ ಅಂತ ಹೇಳಿ, ಲಾಕ್ ಆಗಿದೆ ಲಾಕ್ ಆಗಿದೆ ಅಂತ ಹೇಳಿ, ಕೊನೆಗೆ ಅಬ್ಸ್ಟ್ರಾಕ್ಟ್ ಹಾಕಿದಾಗ ಅದೆಲ್ಲ ಮಾಹಿತಿಯಲ್ಲಿ ಬರ್ತದೆ. ಇನ್ನು ಎಷ್ಟು ಉಳ್ಕೊಂಡಿದೆ ಅದಕ್ಕೆ ಅಲ್ಲಿ ಟ್ಯಾಲಿ ಆಗುತ್ತೆ. ಒಂದ್ಸರಿ ನೀವು ವಿಸಿಟ್ ಮಾಡಬೇಕಾಗತ್ತೆ, ಫೋನ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವ್ರು ಕರೀರಿ ರಮೇಶ್. ಯಾವ್ದು ಸರಿ ಆಯ್ತು, ಒಂದು ಕೆಲಸ ಮಾಡಿ, ನೀವು ಒಂದು ಕೆಲಸ ಮಾಡಿ, ಎಲ್ಲರಿಗೂ ಒನ್ ಅವರ್ ಟೈಮ್ ಕೊಡಿ.
ಇಲ್ಲಪ್ಪ, ಟೋಟಲ್ ಸೂಪರ್ವೈಸರ್ ಕೌಂಟ್. ಈಗ ನಮ್ಮ ಜಿಲ್ಲೆನಲ್ಲಿ ಈಗಾಗಲೇ ಏನು ಈ ಪರಿಶಿಷ್ಟ ಜಾತಿಯ ಸಮೀಕ್ಷೆ ನಡೀತಾ ಇದೆ. ಈ ಸಮೀಕ್ಷೆ ಒಂದು ಬಹಳ ಮುಖ್ಯವಾದ ಘಟ್ಟವನ್ನು ತಲುಪಿದೆ. ಇದುವರೆಗೆ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಸಮೀಕ್ಷೆ ಆಗಿರ್ತಕ್ಕಂಥ ಕುಟುಂಬಗಳು ಮೂರು ಲಕ್ಷದ ನಲವತ್ತೆರಡು ಸಾವಿರದ ನೂರ ಐವತ್ತ ಆರು. ನಮ್ಮಲ್ಲಿರ್ತಕ್ಕಂಥ ಅಂದಾಜು ಕುಟುಂಬಗಳು ಮೂರು ಲಕ್ಷದ ಐವತ್ತ್ಮೂರು ಸಾವಿರದ ಎಂಟುನೂರ ಆರು ಅಂದಾಜು, ಅಂದರೆ ಪ್ರೊಜೆಕ್ಟೆಡ್. ನಿಮಗೆ ಗೊತ್ತಿದೆ, ಎರಡು ಸಾವಿರದ ಹನ್ನೊಂದರ ಮಾತ್ರ ನಮ್ಮ ಹತ್ರ ಸೆನ್ಸಸ್ ಇದೆ. ಆಮೇಲೆ ನಾವು ಪ್ರೊಜೆಕ್ಟ್ ಮಾಡ್ಕೊಂಡು ಬಂದಾಗ ಇಷ್ಟು ಇರಬಹುದು ಅನ್ನೋ ಅಂದಾಜಿದೆ. ಅದಕ್ಕೆ ನಾವೀಗ ಮೂರು ಲಕ್ಷದ ನಲವತ್ತೆರಡು ಸಾವಿರದ ನೂರ ಐವತ್ತಾರು ಕುಟುಂಬಗಳು ಕಂಪ್ಲೀಟ್ ಮಾಡಿದ್ದೇವೆ ಸರ್ವೆ. ಅಂದರೆ ಮನೆ ಮನೆಗೂ ಹೋಗಿ ಈ ಜಾತಿಯ ಸಮೀಕ್ಷೆಯನ್ನು ನಾವು ಮಾಡಿದ್ದೇವೆ. ಒಟ್ಟು ಕುಟುಂಬಗಳು ಇದರೊಳಗಡೆ ಪರಿಶಿಷ್ಟ ಜಾತಿಯ ಕುಟುಂಬಗಳು ಎಷ್ಟಾಗಿದೆ ಅಂತಂದ್ರೆ, ನಮ್ಮಲ್ಲಿರ್ತಕ್ಕಂಥ ಅಂದಾಜು ಕುಟುಂಬಗಳು ಒಂದು ಲಕ್ಷದ ಹತ್ತು ಸಾವಿರದ ಇನ್ನೂರ ಎಪ್ಪತ್ತ ಮೂರು ಪರಿಶಿಷ್ಟ ಜಾತಿಯ ಕುಟುಂಬಗಳು. ಅದರೊಳಗಡೆ ಈಗ ತೊಂಬತ್ತ ಎಂಟು ಸಾವಿರದ ಏಳ್ನೂರ ಐವತ್ಮೂರು ಕುಟುಂಬಗಳ ಮನೆ ಮನೆ ಸಮೀಕ್ಷೆ ಪೂರ್ಣಗೊಂಡಿದೆ. ಇದು ಸುಮಾರು ಎಂಬತ್ತ ಒಂಬತ್ತು ಪಾಯಿಂಟ್ ಐದು ಐದು ಪರ್ಸೆಂಟಷ್ಟು ಪೂರ್ಣಗೊಂಡಂತಾಗಿದೆ. ನಂತರ ಇತರೆ ಕುಟುಂಬಗಳು, ನಾನ್ ಎಸ್ ಸಿ ಅಂತ ಹೇಳೋಣ, ಆ ಕುಟುಂಬಗಳ ಒಂದು ಲೆಕ್ಕ ತಕೊಂಡ್ರೆ ನಮ್ಮಲ್ಲಿ ಇರ್ತಕ್ಕಂಥ ಅಂದಾಜು ಕುಟುಂಬಗಳು ಎರಡು ಲಕ್ಷದ ಐವತ್ತೊಂದು ಸಾವಿರದ ತೊಂಬತ್ತೊಂಬತ್ತು. ಸಮೀಕ್ಷೆ ಆಗಿರೋ ಕುಟುಂಬಗಳು ಎರಡು ಲಕ್ಷದ ಐವತ್ತ ನಾಲ್ಕು ಸಾವಿರದ ಆರುನೂರ ಅರವತ್ತಾರು. ಅಂದರೆ ಇಲ್ಲಿ ನೂರು ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ. ಇತರ ಕುಟುಂಬಗಳು ಜಾಸ್ತಿ ಆಗಿದೆ. ಈ ಸಣ್ಣ ಯಾಕೆ ವೇರಿಯೇಷನ್ ಬರುತ್ತೆ ಅಂತಂದರೆ, ಕೆಲವು ಮನೆಗಳಲ್ಲಿ ನಾವು ಈಗ ಅಂದಾಜು ಮಾಡಿರೋ ಪೈಕಿ ಒಂದು ಕುಟುಂಬ ಅಂದರೆ ನಾಲ್ಕು ಪಾಯಿಂಟ್ ಆರು ಸದಸ್ಯರಿರುವ ಒಂದು ಕುಟುಂಬ. ಕೆಲವು ಕುಟುಂಬಗಳಲ್ಲಿ ಆರು ಜನ ಇರ್ಬೋದು, ಎಂಟು ಜನ ಇರ್ಬೋದು, ಹತ್ತು ಜನ ಇರ್ಬೋದು. ಅದು ಒಂದು ಕುಟುಂಬ ಅಂತ ತಗೊಳ್ಳೋದ್ರಿಂದ ಪಾಪ್ಯುಲೇಷನು ಜಾಸ್ತಿ ಆಗುತ್ತೆ, ಮತ್ತು ಕುಟುಂಬಗಳ ಸಂಖ್ಯೆಯಲ್ಲೂ ಸ್ವಲ್ಪ ವ್ಯತ್ಯಾಸಗಳಾಗ್ತಾ ಇದೆ. ಆ ಕಾರಣಕ್ಕಾಗಿ ಇದು ತಾಲೂಕು ವಾರಲ್ಲೂ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗ್ತಾ ಇದೆ. ಈಗ ನಮಗೆ ಉಳಿದಿರ್ತಕ್ಕಂಥದ್ದು ಇನ್ನು ಮೂರು ನಾಲ್ಕು ದಿನ ಮಾತ್ರ. ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತ ಐದರವರೆಗೆ ಈ ಮನೆ ಮನೆಯ ಸಮೀಕ್ಷೆ ಉಳ್ಕೊಂಡಿದೆ. ಈಗಾಗಲೇ ಸಾಕಷ್ಟು ನಾವು ಪ್ರಚಾರವನ್ನು ಮಾಡಿದ್ದೇವೆ. ಇವತ್ತು ಕೂಡ ಸರ್ಕಾರದಿಂದ, ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತು ಆಯೋಗದಿಂದ ಬಿಡುಗಡೆ ಆಗಿರ್ತಕ್ಕಂಥ ಪೋಸ್ಟ್ಗಳು ಕೂಡ ನಾವು ಬಿಡುಗಡೆ ಮಾಡಿದ್ದೇವೆ. ನಮ್ಮಲ್ಲಿ ಕೋಲಾರ ಮತ್ತು ಕೆ ಜಿ ಎಫ್ ಮತ್ತು ಬಂಗಾರಪೇಟೆಯಲ್ಲಿ ಸ್ವಲ್ಪ ಇನ್ನೊಂದಷ್ಟು ಮನೆಗಳನ್ನ ಕವರ್ ಮಾಡಬೇಕಾಗಿದೆ. ಅದಕ್ಕೆ ಇವತ್ತು ನಮ್ಮ ಎಲ್ಲ ಸೂಪರ್ವೈಸರ್ಸ್ಗಳು ಮತ್ತು ನೋಡಲ್ ಆಫೀಸರ್ಸ್ ಬಂದಿದ್ದಾರೆ. ಅದನ್ನು ನಾಳೆ ಮತ್ತು ನಾಡಿದ್ದು ಶುಕ್ರವಾರ ಮತ್ತು ಶನಿವಾರ ಎರಡು ದಿನದಲ್ಲಿ ಸಂಪೂರ್ಣ ಮಾಡಬೇಕು ಅಂತ ನಾನು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೇನೆ. ಭಾನುವಾರಕ್ಕೆ ಕೊನೆ ಇರೋದು. ಯಾವುದೇ ರೀತಿಯಾದ ಸಮಸ್ಯೆಗಳು ಬಂದಿಲ್ಲ. ಆದರೆ ಒಂದು ಎರಡು ಮೂರು ಕಡೆ ಈ ಜಾತಿ ವಿಚಾರದಲ್ಲಿ ಗೊಂದಲಗಳು ಬಂದಾಗ ಅದನ್ನು ಕೂಡ ನಾವು ಬಗೆಹರಿಸಿದ್ದೀವಿ. ಯಾ ಅವರು ಏನು ಜಾತಿಯನ್ನು ಹೇಳ್ತಾರೋ ಆ ಜಾತಿಯನ್ನೇ ನಮ್ಮ ಎನ್ಯುಮರೇಟರ್ಸು ಅಲ್ಲಿ ಬರ್ಕೋಬೇಕು. ಆಮೇಲೆ ಏನು ಅವರನ್ನು ಫೀಡ್ ಮಾಡ್ಕೋತಾರೆ ಅದನ್ನು ಅವ್ರಿಗೆ ತೋರಿಸಲೂಬೇಕು ಅಂತ ಇದೆ. ಸೊ ಹಾಗಾಗಿ ನಾವು ಏನು ಮಾಹಿತಿ ಸಂಗ್ರಹ ಮಾಡ್ತೀವೋ ಆ ಮಾಹಿತಿಯನ್ನು ಅವರಿಗೆ ತೋರಿಸೋದ್ರಿಂದ ಅಲ್ಲೇ ಅದು ದೃಢೀಕರಣ ಆಗೋದ್ರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆ ಅಥವಾ ಗೊಂದಲಗಳು. ಸಾರ್ವಜನಿಕರು ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ದಾರೆ. ಈಗ ಇನ್ನೂ ಸ್ವಲ್ಪ ಉಳ್ಕೊಂಡಿದೆ ನಮ್ಮಲ್ಲಿ ಕೊರೆ, ಅದನ್ನು ಕೂಡ ಮುಗಿಸ್ಬೇಕು ಹಂಡ್ರೆಡ್ ಪರ್ಸೆಂಟ್ ಅನ್ನೋ ಕಾರಣಕ್ಕಾಗಿ ನಾನು ಈ ಒಂದು ಜನಾಂಗದ ಬಾಂಧವರು ಮತ್ತು ನಮ್ಮ ಈ ಸಂಘಟನೆಯ ನಾಯಕರುಗಳು ಮತ್ತು ಈ ಸಮುದಾಯದ ನಾಯಕರುಗಳು ಕೂಡ ಇನ್ನು ಯಾರೆಲ್ಲ ಭಾಗವಹಿಸಲ್ಲ, ಯಾಕೆಂದರೆ ಇದು ಆಯೋಗದ ನಿರ್ದೇಶನ ಮತ್ತು ಸರ್ ಸುಪ್ರೀಂ ಕೋರ್ಟ್ನಲ್ಲಿ ಇರ್ತಕ್ಕಂಥ ನಿರ್ದೇಶನ. ಆದ್ದರಿಂದ ದಯಮಾಡಿ ಯಾರು ಯಾವುದೇ ಕಾರಣಕ್ಕೂ ಉದ್ದೇಶ ಏನಪ್ಪ ಅಂದರೆ ಯಾವ ಒಂದು ಮನೆಯೂ ಕೂಡ ಈ ಸಮೀಕ್ಷೆಯಿಂದ ಹೊರಗುಳಿಯಬಾರದು. ಈ ಆಶಯವನ್ನು ಸಾರ್ವಜನಿಕರು ಮತ್ತು ಎಲ್ಲ ಮುಖಂಡರುಗಳು ಗಮನಿಸಿ ಯಾರು ಇದುವರೆಗೆ ಭಾಗವಹಿಸಲಿಕ್ಕೆ ಸಾಧ್ಯವಾಗಿಲ್ಲ ಅವರು ಭಾಗವಹಿಸಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತಾರೆ. ವಿಶೇಷವಾಗಿ ಶ್ರೀನಿವಾಸಪುರ, ಕೋಲಾರದಲ್ಲಿ ಮತ್ತು ಕೆ ಜಿ ಎಫ್ನಲ್ಲಿ ಹೆಚ್ಚು ಈ ಮಳೆಯಿಂದ ಒಂದಷ್ಟು ಕ್ರಾಪ್ ಲಾಸ್ ಆಗಿದೆ. ಆಮೇಲೆ ಜಾನುವಾರು ಬಗ್ಗೆ ನಾನು ನಿನ್ನೆ ಕೂಡ ಕೆ ಜಿ ಎಫ್ ಹೋಗಿದ್ದೆ. ಒಂದೇ ಒಂದು ಹಸು ಕೆ ಜಿ ಎಫ್ನಲ್ಲಿ ಅದು ಮೃತಪಟ್ಟಿದ್ದು, ಅವರ ಕುಟುಂಬದವರಿಗೆ ಆ ಒಂದು ಎಸ್ ಡಿ ಆರ್ ಎಫ್ ಅಡಿನಲ್ಲಿ ಕೂಡ ಪರಿಹಾರವನ್ನು ನೀಡುವ ಕ್ರಮವನ್ನು ಕೂಡ ತೆಗೆದುಕೊಂಡಿದ್ದೇವೆ.